ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವ ಅಂಗವಾಗಿ ಕೊಳ್ಳೇಗಾಲ ಶ್ರೀ ರಾಘವೇಂದ್ರ ಮಠದಲ್ಲಿ, ರಾಯರ ಮಠದಲ್ಲಿ ಆ ಆರಾಧನಾ ಮಹೋತ್ಸವದ ಕಾರ್ಯಕ್ರಮ ಬಹಳ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸಾಂಪ್ರದಾಯಿಕವಾಗಿ ಮುಂಜಾನೆಯಿಂದಲೇ ಪ್ರಾರಂಭವಾಯಿತು. ಇಂದು ಮಧ್ಯಾಹ್ನ ಅನ್ನದಾನ ಪ್ರಸಾದ ವಿನಿಯೋಗ ಸೇರಿದಂತೆ ಸಮಸ್ತ ಭಕ್ತಾದಿಗಳಿಗೆ ಸಹ ನೂರಾರು ಜನರಿಗೆ ಪ್ರಸಾದ ವಿನಿಯೋಗವನ್ನು ಸಹ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ K S R T C bus bus ನಿಲ್ದಾಣದ ಗುರು ಶ್ರೀ ಗುರು ರಾಘವೇಂದ್ರ ಭವನ್ ಮಾಲೀಕರಾದ ರವಿಕುಮಾರ್ ಅವರ ಹುಟ್ಟುಹಬ್ಬದ ಅಂಗ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆರಾಧನಾ ಮಹೋತ್ಸವದ ಅಂಗವಾಗಿ ಪ್ರಸಾದ ವಿನಿಯೋಗವನ್ನು ಸಹ ಏರ್ಪಡಿಸಿದ್ದರು ಮತ್ತು ಪೂಜಾ ಮಹೋತ್ಸವ ಕಾರ್ಯಕ್ರಮದಲ್ಲೂ ಸಹ ಇಡೀ ಕುಟುಂಬ ವರ್ಗ ಪಾಲ್ಗೊಂಡಿತ್ತು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು ಮತ್ತು ಇದೇ ಸಂದರ್ಭದಲ್ಲಿ ಕೊಳ್ಳೇಗಾಲ ನಗರಸಭಾ ಆಯುಕ್ತರಾದಂತಹ ರಮೇಶ್ ಅವರು ಮತ್ತು ಅವರ ಬೆಂಬಲಿಗರ ಮುಖಂಡರಾದ ಕೊಪ್ಪಾಳಿ ಮಾಧವನಾಯಕರು ಮತ್ತು ನಟರಾಜ್ ಮಾಳಿಗೆ ಅವರು ಹಾಗೂ ಅನೇಕ Guru Raghavendra Bhavan staff and management staff ಎಲ್ಲವೂ ಸಹ ಭಾಗವಹಿಸಿದ್ದರು ಮತ್ತು ರಾಯರ ಭಕ್ತಾದಿಗಳು ಮತ್ತು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ನ ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲರೂ ಭಾಗವಹಿಸಿದ್ದರು. ಮತ್ತು ವಿನಾಯಕ ದೇವಸ್ಥಾನ, ಬಸ್ತಿನ ವಿನಾಯಕ ದೇವಸ್ಥಾನದ ಅರ್ಚಕರಾದ ನಂದಗೋಪಾಲ್ ನಂದಕುಮಾರ್ ಶಾಸ್ತ್ರಿಗಳು ಸಹ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಕೊಳ್ಳೇಗಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ತೋಟೇಶ್ ಅವರು ಮತ್ತು ನಗರಸಭಾ ಸದಸ್ಯರಾದ ಮಂಜುನಾಥ್ ಅವರು ಸೇರಿದಂತೆ ಜಿ ಪಿ ಜಿ ಪಿ ಶಿವಕುಮಾರ್ ಮತ್ತು ಇನ್ನೂ ಅನೇಕ ಮುಖಂಡರುಗಳು, ಕ ವಿವಿಧ ಭಾಗದಿಂದ ಬಂದಿದ್ದಂತಹ ಚುನಾಯಿತ ಪ್ರತಿನಿಧಿಗಳು ಮತ್ತು ವ್ಯಾಪಾರಸ್ಥರು, ರಾಯರ ಭಕ್ತಾದಿಗಳು ಮತ್ತು ರವಿಕುಮಾರ್ ಹಿತೈಷಿ ಬಳಗ ಮತ್ತು ಸ್ನೇಹಿತರುಗಳು, ಹೀಗೆ ಎಲ್ಲರೂ ಸಹ ಪಾಲ್ಗೊಂಡು ರಾಯರ ದರ್ಶನವನ್ನು ಇವತ್ತು ಆರಾಧನಾ ಮಹೋತ್ಸವದ ಅಂಗವಾಗಿ ರಾಯರ ದರ್ಶನವನ್ನು ಮಾಡಿದರು ಮತ್ತು ಅಕ್ಷತೆ ಪ್ರಸಾದವನ್ನು ಸ್ವೀಕರಿಸಿ ರಾಯರ ಕೃಪೆಗೆ ಪಾತ್ರರಾದರು. ಇದೇ ಸಂ ಸಂದರ್ಭದಲ್ಲಿ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿಯವರನ್ನು ರಾಯರ ಮಠಕ್ಕೆ ಗುರುರಾಯರ ದರ್ಶನ ಮಾಡಿದ ನಂತರ ರವಿಕುಮಾರ್ ಕುಟುಂಬ ವರ್ಗ ಅವರಿಗೆ ಫಲ ತಾಂಬೂಲವನ್ನು ಶಾಲು ಹೊದಿಸಿ ಸನ್ಮಾನ ಮಾಡುವುದರ ಮೂಲಕ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅವರಿಗೆ ಮತ್ತು ಅವರ ಕುಟುಂಬ ವರ್ಗವೆಲ್ಲವೂ ಸೇರಿ ಮತ್ತು ಅವರ ಹಿತೈಷಿ ಬಳಗ, ಮುಖಂಡರುಗಳು, ಸ್ನೇಹಿತರು, ರವಿಕುಮಾರ್ ಸ್ನೇಹಿತರ ಬಳಗದವರು ಮತ್ತು Guru Raghavendra Bhavan staff and management staff ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಹಾಜರಿದ್ದು ಶಾಸಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಯರ ಪೂಜಾ ಕಾರ್ಯಕ್ರಮ ಸೇರಿದಂತೆ ಈ ರಾಯರ ಮುನ್ನೂರೈವತ್ತನೇ ಮುನ್ನೂರೈವತ್ತ್ಮೂರನೇ ಆರಾಧನಾ ಮಹೋತ್ಸವದ ಪ್ರಯುಕ್ತ ನಡೆಸುತ್ತಿರುವ ಕಾರ್ಯಕ್ರಮದ ಬಗ್ಗೆ ರವಿಕುಮಾರ್ ಕುಟುಂಬ ವರ್ಗ ನಡೆಸಿದ ಅನ್ನದಾನ ಮತ್ತು ಪ್ರಸಾದ ವಿನಿಯೋಗ ಮತ್ತು ಪೂಜಾ ಕಾರ್ಯಕ್ರಮಗಳ ಬಗ್ಗೆ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿಯವರು ಮೆಚ್ಚುಗೆ ಸೂಚಿಸಿ ಅಭಿನಂದನೆ ಸಲ್ಲಿಸಿದರು.